ಗವಿಸಿದ್ದೇಶ್ವರರ ಪಾದಾರವಿಂದಗಳಿಗೆ ನಮಿಸಿ ಅಂಜನಾದ್ರಿಯ ಹನುಮನ ಆಶೀರ್ವಾದವನ್ನು ಬೇಡ್ತಾ ಇವತ್ತಿನ ಶಕ್ತಿ ಕೇಂದ್ರ ಮತ್ತು ಅದಕ್ಕಿಂತ ಮೇಲ್ಪಟ್ಟ ಕಾರ್ಯಕರ್ತರ ಸಭೆಯ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಜಿಲ್ಲಾಧ್ಯಕ್ಷರು ಮಿತ್ರರು ಆದಂಥ ಈಶಣ್ಣ ಗುಳ್ಗಣ್ಣನವರೇ, ನವೀನ್ ಗುಳ್ಗಣ್ಣನವರೇ, ಯಾಕೆಂದ್ರೆ ಅವರ ಅಪ್ಪನ ಜೊತೆಲೆಲ್ಲ ಸುಮಾರು ವರ್ಷ ಕೆಲಸ ಮಾಡಿದ್ವಲ್ಲ, ಮಾಜಿ ಸಚಿವರಾದಂಥ ಬೆಳ್ಳುಬ್ಬಿಯವರೇ, ವಿಧಾನ ಪರಿಷತ್ತಿನ ಸದಸ್ಯರಾದ ಸಹೋದರಿ ಹೇಮಲತಾ ನಾಯಕ್ ಅವರೇ, ರಮೇಶ್ ಕವಲೂರ್ ಅವರೇ, ಎಲ್ಲೋದಪ್ಪ ನಮ್ಮ ಚಂದ್ರಶೇಖರರು ಅಲಗೇರಿ, ಹಾಗೆಯೇ ಸುನೀಲ್ ಹೆಸರೂರವರೇ, ಪ್ರದೀಪ್ ಹಿಟ್ನಾಳ್ ಅವರೇ, ಇನ್ನು ನಮ್ಮ ಬಹಳ ಕಾಲದ ಒಡನಾಡಿಗಳಾಗಿರ್ತಕ್ಕಂಥ ಫಕೀರಪ್ಪ ಅರೇರಿದ್ದಾರೆ, ಅಪ್ಪಣ್ಣ ಬದುಕಿದ್ದಾರೆ, ರಾಜು ಬಾಕ್ಲೆ ಇದ್ದಾನೆ, ನಮ್ಮ ಹನುಮಂತ ಜಾಧವ್ ಅಲ್ಲ ಕಳಕಪ್ಪ ಜಾಧವ್, ಹನುಮಂತಪ್ಪ ವಂಕಿ, ಬಹಳ ಜನ ನಮ್ಮ ಚಂದ್ರಶೇಖರ್ ಕವಲೂರೆಲ್ಲ ಇದ್ನಲ್ಲಪ್ಪ ಇಲ್ಲಿ, ಅಲ್ಲಿ ಹಿಂದ್ಗಡೆ ಇದ್ದಾನಲ್ಲ.
ನವೀನ್. ನವೀನ್.
ಬಹಳ ಜನ ಬಹಳ ವರ್ಷಗಳ ಯುವ ಮೋರ್ಚಾದ ಒಡನಾಡಿಗಳು ಕೂಡ ನನ್ನ ಜೊತೆಗೆ ಇಲ್ಲಿದ್ದೀರಿ. ಮೋದಿ ಸರ್ಕಾರದ ಬಗ್ಗೆ, ಅದರ ಸಾಧನೆ ಬಗ್ಗೆ ನನಗಿಂತ ಚೆನ್ನಾಗಿ ನೀವು ಮಾತಾಡ್ತೀರಿ. ಅದರ ಉಲ್ಲೇಖ ನಾನು ಮಾಡಕ್ ಹೋಗಲ್ಲ. ಎಲ್ಲರೂ ಕಾರ್ಯಕರ್ತರೇ ಇರೋದ್ರಿಂದ ಅದರ ಪುನರಾವರ್ತನೆ ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ಭಾವನೆ. ನೋಡಿ, ಪ್ರತಿ ಪಕ್ಷಕ್ಕೂ ಮಾಲೀಕರಿದ್ದಾರೆ. ಜನತಾದಳದ ಮಾಲೀಕರು ಯಾರು ಅಂತ ಹೇಳಿದ್ರೆ ಇವತ್ತು ಅವರು ನಮ್ಮ NDA ಭಾಗ, ದೇವೇಗೌಡರು, ಕುಮಾರಣ್ಣ, ರೇವಣ್ಣ ಇವರೆಲ್ಲ ಮಾಲೀಕರಲ್ಲ ಅಂತ ಹೇಳಿದ್ರೆ ಆ ಕಾರ್ಯಕರ್ತ ಅಲ್ಲಿ ಹೆಚ್ಚು ಕಾಲ ಇರೋಕ್ಕಾಗಲ್ಲ. RJD ಮಾಲೀಕರು ಯಾರು ಅಂತ ಹೇಳಿದ್ರೆ ಲಾಲೂ ಪ್ರಸಾದ್ ಯಾದವ್, ತೇಜಸ್ವಿ ಯಾದವ್, ರಾಬ್ಡಿ ದೇವಿ ಇವರೆಲ್ಲ ಆ ಪಕ್ಷದ ಮಾಲೀಕರು. NCP ಮಾಲೀಕರು ಯಾರು ಅಂದರೆ ಶರದ್ ಪವಾರ್, ಸುಪ್ರಿಯಾ ಸುಳೆ. ಸಮಾಜವಾದಿ ಪಾರ್ಟಿ ಮಾಲೀಕರು ಯಾರು ಅಂತ ಹೇಳಿದ್ರೆ ಅಖಿಲೇಶ್ ಯಾದವ್, ಡಿಂಪಲ್ ಯಾದವ್, ಶಿವಪಾಲ್ ಯಾದವ್ ಇವರೆಲ್ಲ ಆ ಪಕ್ಷದ ಮಾಲೀಕರು. ಬಿಜೆಪಿ ಮಾಲೀಕರು ಯಾರು? ಅಟಲ್ಜಿ ಅದ್ವಾನಿ ನಮ್ಮ ಪಾರ್ಟಿಯ ನೇತಾರರು. ಅವ್ರು ಯಾವತ್ತೂ ನಮ್ಮ ಪಕ್ಷದ ಮಾಲೀಕರಾಗಲಿಲ್ಲ. ಸನ್ಮಾನ್ಯ ನರೇಂದ್ರ ಮೋದಿಯವರು ಜಗತ್ತು ಮೆಚ್ಚಿದ ನಾಯಕ, ಅದು ನಮ್ಮ ಪಕ್ಷದ ಮಾಲೀಕರು ಅಂತ ಅವರು ನಮ್ಮನ್ನು ಕರ್ಕೊಳ್ಳಿಲ್ಲ. ಪ್ರಧಾನಮಂತ್ರಿಯಾಗಿಯೇ ತನ್ನನ್ನು ತಾನು ಪ್ರಧಾನ ಸೇವಕ ಅಂತ ಕರ್ಕೊಂಡ್ರು.
ಅಮಿತ್ ಶಾ ಆಧುನಿಕ ಚಾಣಕ್ಯ ಅಂತ ನಾವು ಕರೆದ್ವಿ, ಆದರೆ ಅವರು ತನ್ನನ್ನು ತಾನು ಪಕ್ಷದ ಕಾರ್ಯಕರ್ತ ಅಂತ ಹೇಳ್ಕೊಳ್ಳೋದ್ರೊಳಗೇನೆ ಹೆಮ್ಮೆ ಪಡ್ತಾರೆ. ಹಾಗಾದ್ರೆ ಮಾಲೀಕರಿಲ್ಲದ ಪಕ್ಷವ ನಮ್ದು? ಮಾಲೀಕರಿದ್ದಾರೆ. ಇಲ್ಲಿ ಕುಂತಿರುವ ಪ್ರತಿಯೊಬ್ಬ ಕಾರ್ಯಕರ್ತನು ಪಕ್ಷದ ಮಾಲೀಕರು. ನಾವೇ ಪಕ್ಷದ ಮಾಲೀಕರಾದ್ಮೇಲೆ ನಮ್ಮ ಪಕ್ಷವನ್ನ ಬಲಗೊಳಿಸುವ ಜವಾಬ್ದಾರಿ ಯಾರ್ದು? ನಮ್ಮದೇ ಜವಾಬ್ದಾರಿ. ಎಲ್ಲ ಪೀರಾ ಹುಸೇನ್ ಹೊಸಳ್ಳಿ ಅವರು ಇದ್ರಲ್ಲಿ ಇಲ್ಲಿ ಹೋದ್ರ? ನಮ್ಮದೇ ಜವಾಬ್ದಾರಿ. ಪಕ್ಷವನ್ನ ಬಲಗೊಳಿಸುವ ಜವಾಬ್ದಾರಿ ನಮ್ದೇನೆ. ನಾವೇ ಮಾಲೀಕರು ಅಂತ ಆದ್ಮೇಲೆ ಮನೆಯನ್ನ ಚೆನ್ನಾಗಿ ನೋಡ್ಕೊಳ್ಳೋದ್ರ ಜೊತೆಗೆ ನಮ್ಮ ಮತಗಟ್ಟೆಯಲ್ಲಿ ಬಿಜೆಪಿ ಬಲವಾಗಿ ಬೆಳೆಯುವಂತೆ ಮಾಡೋದು, ಬಿಜೆಪಿಗೆ ಹೆಚ್ಚು ಮತಗಳು ಬರುವಂತೆ ನೋಡ್ಕೊಳ್ಳೋದು ಕೂಡ ನಮ್ಮ ಜವಾಬ್ದಾರಿ. ಅದಕ್ಕೆ ನಾನು ವಿನಂತಿ ಮಾಡಕ್ ಬಂದಿರೋದು, ನಮ್ಮ ನಮ್ಮ ಶಕ್ತಿ ಕೇಂದ್ರದಲ್ಲಿ 4-5 ಬೂತ್ಗಳು ಬರ್ತವೆ ನೋಡಿ. ನಾವೆಲ್ಲ ಹಳ್ಳಿಯಿಂದ ಬಂದಿರೋರು ಅಥವಾ ಗ್ರಾಮೀಣ ಬದುಕಿನ ಸಂಬಂಧ ಇರೋರು. ನಾವು ದನಗಳನ್ನ ಹೊಲಕ್ಕೆ ಮೇಯಕ್ ಬಿಟ್ವಿ ಅಂತ ಅನ್ಕೊಳ್ಳಿ, ಅವೇನ್ ಮಾಡ್ತವೆ? ಇಲ್ಲೊಂದು ಸ್ವಲ್ಪ ಮೇಯ್ತವೆ, ಮುಂದೆ ಹೋಗ್ತವೆ, ಅಲ್ಲಿಂದ ಸ್ವಲ್ಪ ಮೇಯ್ತವೆ, ಮುಂದೆ ಹೋಗ್ತವೆ. ಮೇಯೋದಕ್ಕಿಂತ ಜಾಸ್ತಿ ತುಣಿದು ಸಗಣಿ ಹಾಕಿ ಹಾಳು ಮಾಡ್ತವೆ. ಅದೇ ದನಗಳನ್ನ ಹಗ್ಗ ಹಾಕಿ ಒಂದು ಏನ್ ಹೇಳಿ ಗೊಂತು ಅಂತಾರೆ, ಏನ್ ಹೇಳ್ತಾರೆ, ಗೂಟ ಹೊಡೆದು ಕಟ್ಟು ಹಾಕಿದ್ವಿ ಅಂತ ಇಟ್ಕೊಳ್ಳಿ. ಆಗ ಒಂದ್ ಕಡೆಯಿಂದ ಮೇಯ್ತವೆ. ನಾವು ಅದೇ ತರ ಗೂಟ ಹೊಡ್ಕೊಂಡು ಕಟ್ಟು ಹಾಕೋಬೇಕು. ಇಲ್ಲದೆ ಇದ್ರೆ ನಮಗೆ ಆಮೇಲೆ ಎಲೆಕ್ಷನ್ ಆದ್ಮೇಲೆ ಗೂಟ ಬಿಡೋದು. ನಮಗೆ ಎಲೆಕ್ಷನ್ ಆದ್ಮೇಲೆ ಗೂಟ ಬೀಳಬಾರ್ದು ಅಂತಿದ್ರೆ, ಈಗ ಶಕ್ತಿ ಕೇಂದ್ರದ ಸಂಚಾಲಕರು ಅವರ 5 ಬೂತಿನ ವ್ಯಾಪ್ತಿ ಒಳಗಡೆ ಪಕ್ಷವನ್ನ ಬಲಗೊಳಿಸಿದ ಮೇಲೆ ಪಕ್ಕಕ್ಕೆ ಅವ್ರು ಕಣ್ಣು ಹಾಕಿ, ಬೂತ್ ಅಧ್ಯಕ್ಷ ಅವನು ಬೂತ್ನಲ್ಲಿ ಆತನೇ ಚಾಣಕ್ಯನಾಗಿ, ಆತನೇ ಚಂದ್ರಗುಪ್ತನಾಗಿ ಹೆಚ್ಚು ಮತ ಕ್ರೋಢೀಕರಿಸೋದಕ್ಕೆ ಬೇಕಾದಂತ ಯೋಜನೆ ರೂಪಿಸಿ ಆಮೇಲೆ ಪಕ್ಕದ ಬೂತಿಗೆ ನೆರವಿಗೆ ಹೋಗ್ಲಿ. ಮೊದಲ ಆದ್ಯತೆ ತನ್ನ ಬೂತು, ತನ್ನ ಶಕ್ತಿ ಕೇಂದ್ರ. ಇಲ್ಲದೆ ಇದ್ರೆ ನಾವು ಚುನಾವಣೆಗೆ ಪೂರಕ ಆಗೋದಕ್ಕಿಂತ ಹೆಚ್ಚಾಗಿ ನಮ್ಮ ಸಮಯವನ್ನ ಬರ್ಬಾದ್ ಮಾಡ್ತೀವಿ. 99ರ ಚುನಾವಣೆಯಲ್ಲಿ ನಾನು 832 ಓಟು ಸೋತೆ. ತುಂಬಾ ಕಾರ್ಯಕರ್ತರ ಬಲ ಇತ್ತು. ಎಲ್ಲರೂ ಬೈಕ್ ಹತ್ಕೊಂಡು ರಾಜು ಬಾಕ್ಲೆ ಇಲ್ಲಿಂದ ಅಲ್ಲಿಗೆ ಹೋಗೋರು, ಅಲ್ಲಿಂದ ಇಲ್ಲಿಗೆ ಬರೋರು.
ಅವರು ಪಕ್ಕದಲ್ಲಿ ಒಂದು ಅಂಬಳೆ ಅಂತ ಗ್ರಾಮ, ಅಂಬಳೆಯಲ್ಲಿ ಏನಾಗ್ತದೆ ನೋಡ್ಕೊಂಡ್ ಬರ್ತೀನಿ ಅಂತ ಹೋಗೋರು. ಅಂಬಳೆ ಅವರು ಹಿರೇಮಗಳೂರಲ್ಲಿ ಏನಾಗ್ತಾ ಇದೆ ನೋಡ್ಕೊಂಡ್ ಬರ್ತೀನಿ ಅಂತ ಬರೋರು. ಅದರ ನಡುವೆ ಏನಾಯ್ತು ಅಂದ್ರೆ, ಸಗೀರ್ ಅಹಮದ್ ಒಬ್ಬ ಕ್ಯಾಂಡಿಡೇಟ್ ಇದ್ರು, ಬುರ್ಕಾ ಹಾಕೊಂಡು ಬಂದು ಸತ್ತವರೆಲ್ಲ ಓಟ್ ಹಾಕ್ಸ್ಬಿಟ್ರು. ನಾನು ಸೋತೆ. ಅದೇ ಬೂತಲ್ಲಿ ಪಟ್ಟು ಹಿಡಿದು ಕೂತಿದ್ರೆ, ಅಲ್ಲೇ 10 ಓಟ್ ಜಾಸ್ತಿ ಮಾಡ್ತೀನಿ ಅಂತ ಸಂಕಲ್ಪ ತೊಟ್ಟಿದ್ರೆ, ಆ ಮೊದಲನೇ ಚುನಾವಣೆಯಲ್ಲಿ ನಾನು ಸೋಲ್ತಿರ್ಲಿಲ್ಲ. ಅದಕ್ಕೆ ನಾನು ವಿನಂತಿ ಮಾಡ್ತೇನೆ, ಇನ್ನ ಕೇವಲ ಇವತ್ತಿಗೆ 5 ದಿನ ಪ್ರಚಾರಕ್ಕೆ, ಇನ್ನ ಇವತ್ತಿಗೆ 7ನೇ ದಿನಕ್ಕೆ ಎಲೆಕ್ಷನ್ ಮುಗಿದೋಗಿರುತ್ತೆ. ನಾವು ನಮ್ಮ ಬೌಂಡ್ರಿ ಫಿಕ್ಸ್ ಮಾಡ್ಕೊಬೇಕು, ಅದರೊಳಗೆ ನಾವೇ ನಾವು ಗೂಟ ಹೊಡ್ಕೊಂಡು ಕೂತ್ಕೋಬೇಕು. ಹಂಗಂತ ಗೂಟ ಅಂದ್ರೆ ದನಿಗೆ ಕಟ್ಟ ಹಾಕಿದಂಗೆ ಹಗ್ಗದ ಗೂಟ ಅಂತ ಅನ್ಕೋಬೇಡಿ. ನಾವು ಮಾನಸಿಕ ಬೌಂಡ್ರಿ ಫಿಕ್ಸ್ ಮಾಡ್ಕೊಬೇಕು. ಮತಗಳಿಕೆಯ ಪ್ರಮಾಣವನ್ನು ಇಲ್ಲೇ ಜಾಸ್ತಿ ಮಾಡ್ತೀವಿ ಬಿಜೆಪಿಗೆ ಅಂತ ಸಂಕಲ್ಪ ಮಾಡಬೇಕು. JDS ಜೊತೆಗೆ ಸಮನ್ವಯ ಸಾಧಿಸಬೇಕು. JDS Koppal ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಬೆಂಬಲಕ್ಕೆ ನಿಂತಿದೆ. ನಾವು ಅವರಿಗೆ 3 ಕ್ಷೇತ್ರಗಳನ್ನು ಬಿಟ್ಕೊಟ್ಟಿದ್ದೀವಿ, ಅವರು 25 ಕ್ಷೇತ್ರಗಳಿಗೆ ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ಅವ್ರ ಜೊತೆಗೆ ಸಮನ್ವಯ ಸಾಧಿಸಿ ನಮ್ಮೆಲ್ಲ ಕಾರ್ಯಕರ್ತರನ್ನು ಸಕ್ರಿಯಗೊಳಿಸ್ಬೇಕು, ಅವರಿಗೆ ಕೆಲಸದ ಹಂಚಿಕೆ ಮಾಡಬೇಕು, ಸ್ಟ್ರಾಟಜಿ ತಯಾರು ಮಾಡಬೇಕು. ನಮ್ಮ ಶಕ್ತಿ ಕೇಂದ್ರದಲ್ಲಿ 5 ಬೂತಲ್ಲಿ ಲೀಡ್ ಕೊಡ್ಸೋದು ಹೇಗೆ, ನಮ್ಮ ಬೂತ್ನಲ್ಲಿ ನಾವು ಏನ್ ಮಾಡಿದ್ರೆ ಲೀಡ್ ಸಿಗುತ್ತೆ, ಈ ಕೆಲಸವನ್ನ ಮಾಡಬೇಕು. ಮಾಡ್ಬೋದಾ? ಪಕ್ಕಾ?
ಪಕ್ಕಾ ಸರ್.
ಯಾಕೆ ಮಾಡಬೇಕು ಅಂತಂದ್ರೆ, ನನ್ನ ದೇಶ ಜಗತ್ತಿನ ಎದುರುಗಡೆ ತಲೆ ತಗ್ಗಿಸಿ ನಿಲ್ಲಬಾರದು, ನನ್ನ ದೇಶ ತಲೆ ಎತ್ತಿ ಮೆರಿಬೇಕು. ಮೋದಿಯವರು ಪ್ರಧಾನಮಂತ್ರಿ ಆದಮೇಲೆ ಭಾರತ ಮತ್ತು ಭಾರತೀಯರು ಜಗತ್ತಿನ ಎದುರುಗಡೆ ಹೆಮ್ಮೆಯಿಂದ ತಲೆ ಎತ್ತಿ ನಿಲ್ಲುವಂತೆ ಮಾಡಿದ್ದಾರೆ. ಭಾರತೀಯರು ಸುರಕ್ಷಿತವಾಗಿರೋದಕ್ಕೆ ಕಾರಣ ಆಗಿದ್ದಾರೆ. ಭಾರತ ಸಮೃದ್ಧಿಯ ಕಡೆಗೆ ಹೋಗ್ತಾ ಇದೆ. ನನ್ನ ದೇಶ ತಲೆ ತಗ್ಗಿಸಿ ನಿಲ್ಲಬಾರದು. ಒಂದ್ ಕಾಲ ಇತ್ತು, ಯಾರು ಪ್ರಧಾನಮಂತ್ರಿ ಇದ್ರು, ಯಾವ ಸರ್ಕಾರ ಇತ್ತು ಅನ್ನೋದನ್ನ ಒಂದ್ ಬದಿಗಿಡೋಣ. ಏನ್ ಚಂದ್ರು, ಈ ಚಂದ್ರು ಯಾವಾಗಲೂ ಫೋನಿನ ಕಾಟ. ಅವನ ಕೆಲಸದ ಮೇಲೆ ಫೋನ್ ಮಾಡೋದು, ಯಾರು ಲವ್ವರ್ಸ್ ಅವನಿಗೆ ಈ ವಯಸ್ಸಿನಲ್ಲಿ ಫೋನ್ ಮಾಡಲ್ಲ. ಅದು ನಂಗೆ ಗೊತ್ತು, ಅವನಂತವನಲ್ಲ, ಕೆಲಸದ ಮೇಲೇನೆ ಮಾಡೋದು.
ನೋಡಿ, ಯಾರು ಪ್ರಧಾನಮಂತ್ರಿ ಆಗಿದ್ರು, ಯಾವ ಸರ್ಕಾರ ಇತ್ತು ಅಂತ ಒಂದು ಬದಿಗಿಡಿ. ನಮ್ಮ ದೇಶದ ಚಿನ್ನವನ್ನು ಒತ್ತೆ ಇಟ್ಟಿದ್ವಿ. ಅಂಥ ದುಸ್ಥಿತಿ ನಮ್ಮ ದೇಶಕ್ಕೆ ಬರಬಾರ್ದು. ಯಾವಾಗ ಚಿನ್ನ ಒತ್ತೆ ಇಡ್ತೀವಿ? ವಿಶೇಷ ವಿಮಾನದಲ್ಲಿ ತಗೊಂಡು ಹೋಗಿ ನಮ್ಮ ದೇಶದ ಚಿನ್ನವನ್ನು ಒತ್ತೆ ಇಡುವಂಥ ಸ್ಥಿತಿ ಬಂದಿತ್ತು. ಆರ್ಥಿಕ ದುಸ್ಥಿತಿ ಬಂದಾಗ ನಮ್ಮ ದೇಶಕ್ಕೆ ಅಂಥ ಪರಿಸ್ಥಿತಿ ಮತ್ತೆ ಬರಬಾರ್ದು. ಮತ್ತೆ ಬರಬಾರ್ದು ಅಂದ್ರೆ ಮತ್ತೊಮ್ಮೆ ಮೋದಿಯವರು ಪ್ರಧಾನಮಂತ್ರಿ ಆಗ್ಬೇಕು. ನಿತ್ಯ ಸುದ್ದಿ ಆಗ್ತಿತ್ತು, ಹೈದರಾಬಾದ್ನಲ್ಲಿ ಬಾಂಬ್ ಸ್ಫೋಟ, ಅಹಮದಾಬಾದ್ನಲ್ಲಿ ಬಾಂಬ್ ಸ್ಫೋಟ, ಚೆನ್ನೈನಲ್ಲಿ ಬಾಂಬ್ ಸ್ಫೋಟ, ದೆಹಲಿಯಲ್ಲಿ ಬಾಂಬ್ ಸ್ಫೋಟ, ಮುಂಬೈನಲ್ಲಿ ಬಾಂಬ್ ಸ್ಫೋಟ. ಈಗ ಬಿಲ ಸೇರ್ಕೊಂಡವರು ಕಾಂಗ್ರೆಸ್ ಬಂದಿದೆ ಅಂತ ಬಿಲದಿಂದ ಹೊರಗೆ ಬಂದು ರಾಮೇಶ್ವರ ಕೆಫೆಗೆ ಬಾಂಬ್ ಹಾಕಿದ್ದಾರೆ. ಅವರು ಎನ್ಕ್ವೈರಿನಲ್ಲಿ ಹೇಳಿದ್ದಾರೆ, ನಾವು ಟೆಸ್ಟ್ ಮಾಡಿದ್ವಿ, ನಮ್ಮ ಪ್ಲಾನ್ ಬಹಳ ದೊಡ್ಡದಿದೆ, ನಾವು ಶಾಲೆಗೆ ಬಾಂಬ್ ಬಿಡಬೇಕು, ಮಂದಿರಕ್ಕೆ ಬಾಂಬ್ ಬಿಡಬೇಕು, ಹೋಟೆಲ್ಗಳಿಗೆ ಬಾಂಬ್ ಬಿಡಬೇಕು, ಆಸ್ಪತ್ರೆಗೆ ಬಾಂಬ್ ಬಿಡಬೇಕು ಅಂತ ತಯಾರಿ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ನಮಗೂ ಒಬ್ಬರೋ ಇಬ್ಬರೋ ಮಕ್ಕಳು, ಕೆಲವರಿಗೆ ಮಾತ್ರ ಹಂದಿ ಥರ ಇರ್ತಾರೆ. ಹೆಚ್ಚು ಮಕ್ಕಳಿರೋ ತಪ್ಪು ಅಂತ ನಾನು ಹೇಳ್ತಿಲ್ಲ, ಹಂಗಂತ ಹೆಚ್ಚು ಮಕ್ಕಳಿರೋ ತಪ್ಪು ಅಂತ ಅನ್ಕೊಂಬೇಡಿ. ಆದ್ರೆ ಹಂದಿ ಥರ ಹುಟ್ಟಿಸಿ ಚರಂಡಿಗೆ ಬಿಡೋದಿದೆಯಲ್ಲ, ಅದು ತಪ್ಪು. ಚೆನ್ನಾಗಿರೋರು ಹೆಚ್ಚು ಮಕ್ಕಳು ಮಾಡ್ಕೊಳ್ಬೇಕು ದೇಶದ ಹಿತದೃಷ್ಟಿಯಿಂದ. ನಾನು ಆ ಮಕ್ಕಳು ಶಾಲೆಗೆ ಹೋದವು, ನೀವು ಯೂನಿಫಾರ್ಮ್ ಹಾಕಿ ಪೌಡ್ರ್ ಹಾಕಿರಿ, ದೃಷ್ಟಿ ತಾಗಬಾರದು ಅಂತ ದೃಷ್ಟಿ ಬಟ್ಟಿಟ್ಟು ಕಳಿಸಿರ್ತೀರಿ. ಶಾಲೆಯಲ್ಲಿ ಪ್ರಾರ್ಥನೆ ಮಾಡ್ಬೇಕಾದ್ರೆ ಬಾಂಬಿಟ್ರೆ ಯಾವ ಮಕ್ಕಳು ಏನಾಗ್ತವೆ ಅಂತ ಹೇಳಕ್ಕಾಗಲ್ಲ. ಅದಕ್ಕೆ ನಾನು ವಿನಂತಿ ಮಾಡೋದು, ನಮ್ಮ ದೇಶ ಸುರಕ್ಷಿತವಾಗಿರ್ಬೇಕು. ಸುರಕ್ಷಿತವಾಗಿರ್ಬೇಕು ಅಂದ್ರೆ ಸಮರ್ಥ ನಾಯಕತ್ವ ಬೇಕು. ಆ ಸಮರ್ಥ ನಾಯಕ ಯಾರು ಅಂದ್ರೆ ಜಗತ್ತೇ ಒಪ್ಪಿರುವ ನಾಯಕ, ನಮ್ಮ ನಾಯಕ ನರೇಂದ್ರ ಮೋದಿ. ನಾನು ಮೊನ್ನೆ ಸಭೆಯಲ್ಲಿ ಹೇಳಿದೆ, ಮೋದಿ is the boss ಅಂತ ಹೇಳಿ ಆಸ್ಟ್ರೇಲಿಯನ್ ಪ್ರೆಸಿಡೆಂಟ್ ಹೇಳಿದ್ದನ್ನ. ಅದಕ್ಕೆ ನಾನು ನಿಮ್ಮ ಹತ್ರ ವಿನಂತಿ ಮಾಡೋದು, ಈ ಚುನಾವಣೆಯನ್ನ ನಾವು ಕೇವಲ ಪಕ್ಷದ ಚುನಾವಣೆಯಾಗಿ ನೋಡಬಾರದು. ಇದರಲ್ಲಿ ರಾಷ್ಟ್ರಹಿತ ಅಡಗಿದೆ ಅನ್ನೋದನ್ನು ಗಮನದಲ್ಲಿ ಇಟ್ಕೊಳ್ಬೇಕು. ನಮ್ಮ ಭವಿಷ್ಯ ಮತ್ತು ನಮ್ಮ ಮಕ್ಕಳ ಭವಿಷ್ಯ ಇದೆ ಅನ್ನೋದನ್ನು ಗಮನದಲ್ಲಿ ಇಟ್ಕೋಬೇಕು. ಅದಕ್ಕಾಗಿ ನಾವು ಮೋದಿ ಸೈನಿಕರಾಗಿ ಕೆಲಸ ಮಾಡಬೇಕು, ಮೋದಿ ವಾರಿಯರ್ಸ್.
ವಾರಿಯರ್ಸ್ ಅಂದ್ರೆ ಸೈನಿಕರು. ನಾವು ಸರ್ಜಿಕಲ್ ಸ್ಟ್ರೈಕ್ ಮಾಡಬೇಕು. ನಮ್ಮ ಸೈನಿಕರು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದು ಪಾಕಿಸ್ತಾನದ ಮೇಲೆ, ನಮ್ಮ ಸೈನಿಕರು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದು ಬರ್ಮಾ ಮೇಲೆ, ನಮ್ಮ ಸೈನಿಕರು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ದು ಬಾಂಗ್ಲಾ ಮೇಲೆ. ನಾವು ಸರ್ಜಿಕಲ್ ಸ್ಟ್ರೈಕ್ ಮಾಡಬೇಕಾಗಿರೋದು ಕಾಂಗ್ರೆಸ್ನವ್ರ ಮನೆ ಮೇಲೆ. ಹಾಗಂತ ಬಾಂಬು ಬಂದೂಕು ತಗೊಂಡೋಗಿ ಅಲ್ಲ, ಅವ್ರ ಮನೆಗೆ ಹೋಗಿ ದೇಶದ ಮಹತ್ವವನ್ನು ಮನವರಿಕೆ ಮಾಡಬೇಕು. ದೇಶಕ್ಕಾಗಿ ನೀವು ಬಿಜೆಪಿಗೆ ಓಟ್ ಹಾಕಿ ಅಂತ ಅವ್ರನ್ನ ಮನವರಿಕೆ ಮಾಡಿಕೊಡ್ಬೇಕು. ಇದು ಜಾತಿ ಚುನಾವಣೆ ಅಲ್ಲ ಅಂತ ಹೇಳಬೇಕು. ಇದು ಕುರುಬರು ಲಿಂಗಾಯತರು ಅಂತ ಬಡದಾಡೋಕೆ ಇದು ಜಾತಿ ಚುನಾವಣೆ ಅಲ್ಲ. ಬಾಂಬ್ ಹಾಕ್ಬೇಕಾದ್ರೆ ಕುರುಬರು ಸಪರೇಟ್ ಬರ್ರಿ ಅಂತೇನ್ ಬಾಂಬ್ ಹಾಕಲ್ಲ. ಬಾಂಬ್ ಹಾಕ್ಬೇಕಾದ್ರೆ ಗವಿಸಿದ್ದೇಶ್ವರ ಜಾತ್ರೆ ಒಳಗೆ ಜಾಸ್ತಿ ಜನ ಇರ್ತಾರೆ, ಅಲ್ಲಿ ಜಾಸ್ತಿ ಹಿಂದೂಗಳು ಬಂದಿರ್ತಾರೆ ಅಂತಲೇ ಬಾಂಬ್ ಹಾಕ್ತಾರೆ. ಅವಾಗ ಎಲ್ಲರೂ ನಾವು ಸಾಯ್ತೀವಿ ಹಂಗೇನಾದ್ರು ಬಾಂಬ್ ಇಟ್ರೆ. ಅಂತ ಪರಿಸ್ಥಿತಿ ನಮ್ಮ ದೇಶಕ್ಕೆ ಬರಬಾರ್ದು ಅಂತ ಮನವರಿಕೆ ಮಾಡಬೇಕು. ಮೋದಿ ಯಾರಿಗೂ ತಾರತಮ್ಯ ಮಾಡಿಲ್ಲ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನೋ ಮಂತ್ರದ ಜೊತೆಗೆ ಕೆಲಸ ಮಾಡಿದ್ದಾರೆ ಅನ್ನೋದನ್ನು ಮನವರಿಕೆ ಮಾಡಿಕೊಡ್ಬೇಕು. ಮೋದಿ ಗ್ಯಾರಂಟಿ ಬದುಕು ಬದಲಾಯಿಸುತ್ತೆ ಮತ್ತು ಮೋದಿ ಗ್ಯಾರಂಟಿ ನಮ್ಮ ಜೀವ ಉಳಿಸಿದೆ ಅನ್ನೋದನ್ನ ಮನವರಿಕೆ ಮಾಡ್ಬೇಕು ಅವರಿಗೆ. ಹಾಗೆ ಮನವರಿಕೆ ಮಾಡಿ ಆ ಮತವನ್ನ ಬಿಜೆಪಿಗೆ ಕ್ರೋಢೀಕರಿಸದೆ ನಾವು ಮಾಡುವ ಸರ್ಜಿಕಲ್ ಸ್ಟ್ರೈಕ್ ಆಗ್ಬೋದಾ? ಮಾಡ್ತೀರಾ? ಪಕ್ಕಾ ಗ್ಯಾರಂಟಿ? ನೀವು ಇದನ್ನು ಒಪ್ಕೊಂಡಿದ್ದೀರಿ, ನನ್ನ ಕೆಲಸ ಸುಲಭ ಆಯಿತು. ನಮ್ಮ ಕಾರ್ಯಕರ್ತರ ಜೊತೆಗೆ ಸಮನ್ವಯ ಸಾಧಿಸೋದು, ಅವ್ರನ್ನ ಸಕ್ರಿಯಗೊಳಿಸೋದು. ಯಾರೊಬ್ಬನೂ ಕೂಡ ಇಂಥ ಒಂದು ಚುನಾವಣೆ ಅಂತಕ್ಕಂಥ ಪರ್ವಕಾಲದಲ್ಲಿ ಮನೇಲಿ ಕೂರಬಾರ್ದು, ಸಿಟ್ಟು ಮಾಡ್ಕೊಂಡಿದ್ದಾರೆ ಅನ್ನುವಂಥ ಸಂದೇಶ ಹೋಗಬಾರ್ದು. ನೋಡಿ, ನಾವು ಇನ್ನೊಂದು 6-7 ದಿನ ತಗ್ಗಿ ಬಗ್ಗಿ ಕೆಲಸ ಮಾಡಿದ್ರೆ ನಮ್ಮ ದೇಶ ಜಗತ್ತಿನ ಎದುರುಗಡೆ ತಲೆ ಎತ್ತಿ ಮೆರೆಯುತ್ತೆ. ನಮ್ಮ ದೇಶ ತಲೆ ಎತ್ತಿ ಮೆರಿಬೇಕು, ತಲೆ ತಗ್ಗಿಸ್ಬಾರ್ದು. ನಾವು ಈ ಚುನಾವಣೆಯಲ್ಲಿ ಸೀಟ್ ಕಳ್ಕೊಂಡ್ರೆ ನಮ್ಮ ದೇಶ ತಲೆ ತಗ್ಗಿಸ್ಬೇಕಾದಂಥ ಸ್ಥಿತಿ ಬರುತ್ತೆ ಜಗತ್ತಿನ ಎದುರುಗಡೆ. ನಮ್ಮ ದೇಶ ತಲೆ ತಗ್ಗಿಸ್ಬಾರ್ದು. ಅದಕ್ಕಾಗಿ ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತೇನೆ, ಒಂದೊಂದು ಓಟು ಮತ್ತು ಒಂದೊಂದು ಸೀಟು ಮುಖ್ಯ. 2004ರಲ್ಲಿ AR Krishnamurthy ಮೈಸೂರಿನ ಚಾಮರಾಜನಗರ ಜಿಲ್ಲೆ ಸಂತೆಮಾರನಹಳ್ಳಿ ಕ್ಷೇತ್ರದಲ್ಲಿ ಸೋತಿದ್ದು ಕೇವಲ ಎಷ್ಟು ಓಟ್ನಲ್ಲಿ? ಒಂದು ಓಟ್ನಲ್ಲಿ. PC Joshi ಅಂತ ರಾಜಸ್ಥಾನದವರು, ಅವರು ಸೋತಿದ್ದು ಒಂದು ಓಟ್ನಲ್ಲಿ. ಒಂದು ಓಟಿಂದ ಒಂದು ಸೀಟ್ ಬರುತ್ತೆ.
1998, 1998ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ರಾಜೀನಾಮೆ ಕೊಡಬೇಕಾಯ್ತು, ಕೇವಲ ಒಂದು ಸೀಟು ಕಡಿಮೆ ಆದ ಕಾರಣಕ್ಕೆ. ನಾವೆಲ್ಲರೂ ಹೇಳ್ತಾ ಇದ್ದೀವಿ, "ಇಸ್ ಬಾರ್ 400 ಪಾರ್" ಅಂತ. ಮೈ ಮರೆತ್ರೆ, ಮೈ ಮರೆವಿನ ಕ್ಷಣ ಘೋರ ಭೀಕರ ರಾಷ್ಟ್ರ ವಿನಾಶಕ್ಕೆ ದಾರಿ. ಮೈ ಮರೆವಿನ ಕ್ಷಣ ಘೋರ ಭೀಕರ ರಾಷ್ಟ್ರ ವಿನಾಶಕ್ಕೆ ದಾರಿ. ಅದಕ್ಕೆ ನಾನು ವಿನಂತಿ ಮಾಡ್ತೇನೆ, ನಾವು ಮೈ ಮರೆತ್ರೆ, ಬಹಳ ಜನ ಮಾತಾಡೋದನ್ನು ಕೇಳಿದ್ದೀನಿ, "ಏ, ಇದೊಂದು ಸೀಟ್ ಹೋದ್ರೆ ಏನಾಗುತ್ತೆ ರೀ, ಇನ್ನು 399 ಬಂದು ಮೋದಿ ಪ್ರಧಾನಿ ಆಗ್ತಾರೆ" ಅಂತ. ಈ ಮೈ ಮರೆವು ಬಹಳ ಅಪಾಯಕಾರಿ, ಅದು ರಾಷ್ಟ್ರ ವಿನಾಶಕ್ಕೆ ಕಾರಣ ಆಗುತ್ತೆ. ವಿಜಯನಗರ ಸಾಮ್ರಾಜ್ಯದ ಕತೆ ನಿಮಗೆ ಗೊತ್ತಿದೆ. ಅಳಿಯ ರಾಮರಾಯ ಶಾಹಿ ಸೈನ್ಯಕ್ಕಿಂತ, ಆದಿಲ್ ಶಾಹಿ, ಬರೀದ್ ಶಾಹಿ, ಕುತುಬ್ ಶಾಹಿ, ನಿಜಾಂ ಶಾಹಿಗಳಿಗಿಂತ 4ರಿಂದ 5 ಪಟ್ಟು ಸಾಮರ್ಥ್ಯವಂತ ಇದ್ದ ಸೈನ್ಯ ಬಲದಲ್ಲಿ. ಮೈ ಮರೆತ ಕಾರಣದಿಂದ, ನಂಬಬಾರದವರನ್ನು ನಂಬಿದ ಕಾರಣದಿಂದ ರಕ್ಕಸ ತಂಗಡಿ ಯುದ್ಧದಲ್ಲಿ ಸಾಯಬೇಕಾಯಿತು ಮತ್ತು ಸೋಲಬೇಕಾಯಿತು. ಅದರ ಪರಿಣಾಮ ವೈಭವದ ವಿಜಯನಗರ ಯಾವುದು ವಜ್ರ ವೈಡೂರ್ಯವನ್ನು ರಸ್ತೆ ಬದಿಯಲ್ಲಿ ಬಳ್ಳದಲ್ಲಿ ಮಾರ್ತಾ ಇತ್ತು, ಆ ವಿಜಯನಗರ ರೋದಿಸುವ ಹಾಳು ಹಂಪೆಯಾಗಿ ಬದಲಾಯಿತು. ಒಂದೊಂದು ಕಲ್ಲುಗಳು ಕೂಡ ಇವತ್ತಿಗೂ ಆ ರೋದನೆಯಿಂದ ಹೊರಗೆ ಬಂದಿಲ್ಲ. ಆ ಪರಿಸ್ಥಿತಿ ನನ್ನ ದೇಶಕ್ಕೆ ಆಗಬಾರದು. ಪಕ್ಕದ ಸಿಂಧನೂರಿನಲ್ಲಿ ಬಾಂಗ್ಲಾ ಕ್ಯಾಂಪ್ ಅಂತಿದೆ. ಬಾಂಗ್ಲಾದೇಶದಿಂದ ಓಡಿ ಬಂದವರು ನೆಲೆ ಕಟ್ಕೊಂಡಿರುವಂಥ ಕ್ಯಾಂಪು. ಯಾಕೆ ಓಡಿ ಬಂದರು ಅಂತ ಕೇಳಿ. ಅವರ ಪೂರ್ವಿಕರು ಸಾವಿರಾರು ವರ್ಷಗಳಿಂದ ವಾಸ ಮಾಡ್ತಿದ್ದಂಥ ತನ್ನ ನೆಲದಲ್ಲಿ ನೆಲೆ ಕಳ್ಕೊಂಡು ಸಿಂಧನೂರಿಗೆ ಬಂದು ನೆಲೆ ನಿಂತಿದ್ದಾರೆ. ಅವರಿಗೇನೋ ನಾವು ಜಾಗ ಕೊಟ್ವಿ. ನಮ್ಮ ದೇಶದ ಭಾರತವಾಸಿಗಳಿಗೆ ಅದೇ ಪರಿಸ್ಥಿತಿ ಬಂದರೆ ನಮಗೆ ಜಾಗ ಇಲ್ಲ. ಅದಕ್ಕಾಗಿ ಇದು ದೇಶವನ್ನು ಉಳಿಸಿಕೊಳ್ಳೋ ಚುನಾವಣೆ. ನಮ್ಗೆ ಆ ಪರಿಸ್ಥಿತಿ ಬರಬಾರದು ಅಂತ ಇದ್ರೆ ಅದನ್ನು ರಕ್ಷಣೆ ಮಾಡುವ ಸಾಮರ್ಥ್ಯ ನಾವು ಕ್ರೋಢೀಕರಿಸುವ ಮತಗಳ ಮೇಲೆ ಅವಲಂಬಿತ ಆಗಿದೆ, ವೋಟಿನ ಮೇಲೆ ಅವಲಂಬಿತ ಆಗಿದೆ. ಅದಕ್ಕೆ ಹೇಳಿದೆ, ಒಂದೊಂದು ವೋಟು ಕೂಡ ಮುಖ್ಯ, ಒಂದೊಂದು ಸೀಟು ಕೂಡ ಮುಖ್ಯ. ಒಂದು ಪುಟ್ಟ ಕಥೆ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಒಂದು ಊರಿನಲ್ಲಿ ಒಬ್ಬ ಜ್ಯೋತಿಷ್ಯಕಾರ ಇದ್ದ, ಪ್ರಖ್ಯಾತ ಜ್ಯೋತಿಷಿಕಾರ. ಅವನು ಬಹಳ ಚೆನ್ನಾಗಿ ಜ್ಯೋತಿಷ್ಯ ಹೇಳ್ತಿದ್ದ.
ಎಷ್ಟು ಚೆನ್ನಾಗಿ ಜ್ಯೋತಿಷ್ಯ ಹೇಳ್ತಿದ್ದ ಅಂದ್ರೆ ಈಶ್ವರಪ್ಪ ಹಿರೇಮನಿಯವರೇ, ಅವನು ಹೇಳ್ತಿದ್ದ ಜ್ಯೋತಿಷ್ಯ ಕರಾರುವಾಕಾಗಿರ್ತಿತ್ತು. ಊರಿನಲ್ಲಿದ್ದಂಥ ನಾಲ್ಕೈದು ಜನರಿಗೆ ಸ್ವಲ್ಪ ಹೊಟ್ಟೆ ಕಿಚ್ಚು ಶುರುವಾಯಿತು. ಜನ ಎಲ್ಲ ಇವನ್ ಮನೆ ಬಾಗಿಲಿಗೆ ಹೋಗ್ತಾರೆ, ಇವನ್ ಕಿಮ್ಮತ್ತು ಜಾಸ್ತಿ ಆಗ್ತಾ ಇದೆ, ಏನಾದ್ರೂ ಮಾಡಿ ಇವನನ್ನು ಊರು ಬಿಡಿಸ್ತಾ ಇದ್ರೆ ನಮಗೆ ಮರ್ಯಾದೆ ಇರಲ್ಲ, ಜನ ನಮ್ಮ ಹತ್ರಕ್ಕೆ ಬರಲ್ಲ. ಏನ್ ರಮೇಶ, ನಮ್ಮ ಹತ್ರಕ್ಕೆ ಬರಲ್ಲ. ಹಂಗೆ ಯೋಚನೆ ಮಾಡಿ ಏನ್ ಮಾಡಿದ್ರು, ಒಂದು ಪ್ಲಾನ್ ಮಾಡ್ಕೊಂಡು ನಾಲ್ಕೈದು ಜನ ಒಟ್ಟಿಗೆ ಬಂದ್ರು. ನಮ್ಮ ಅಪ್ಪಣ್ಣ ಪದಕಿನೂ ಕರ್ಕೊಂಡ್ರು ಜೊತೆಗೆ. ಅಲ್ಲಿ ಬಂದು ಜಗಳಕ್ಕೆ ಶುರು ಮಾಡಿದ್ರು, ನೀನು ಸುಳ್ಳು ಸುಳ್ಳು ಹೇಳಿ ಜನರಿಗೆ ಮೋಸ ಮಾಡ್ತಾ ಇದೀಯಾ, ನಾನು ನಿಮಗೆ ಮೂರು ಪ್ರಶ್ನೆ ಕೇಳ್ತೀವಿ, ಸರಿಯಾಗಿ ಉತ್ತರ ಕೊಟ್ರೆ ನೀನು ಊರಲ್ಲಿ ಇರ್ಬೋದು, ಇಲ್ಲದೆ ಇದ್ರೆ ಗಂಟು ಮೂಟೆ ಕಟ್ಟಬೇಕು ಅಂದ್ರು. ಅವನು ಹೇಳ್ದ, ನಾನು ಪಂಚಾಂಗದಾಗೆ ಜ್ಯೋತಿಷ್ಯದಾಗೆ ಏನು ಬರ್ತದ ನಾನು ಹೇಳ್ತೀನಿ ಕೇಳ್ರಿ. ಇವ್ರು ಟವಲ್ ಒಳಗೆ ಮುಚ್ಚಿಕೊಂಡು ಬಂದಿದ್ರು ಗುಟ್ಟಾಗಿ. ಪ್ರಶ್ನೆ ಕೇಳಿದ್ರು, ನನ್ನ ಕೈಯಲ್ಲಿ ಏನಿದೆ? ಜ್ಯೋತಿಷ್ಯಕಾರ ಕವಡೆ ಹಾಕಿದ, ಲೆಕ್ಕಾಚಾರ ಮಾಡ್ದ, ಹೇಳ್ದ ನಿಮ್ಮ ಕೈಯೊಳಗೆ ಒಂದು ಪಕ್ಷಿ ಇದೆ. ಅರೆ ಅರೆ, ಮೊದಲನೇ ಪ್ರಶ್ನೆಗೆ ಸರಿ ಉತ್ತರ ಕೊಟ್ಬಿಟ್ನಲ್ಲ, ಏನಾದ್ರು ಮಾಡಿ ಎರಡನೇ ಪ್ರಶ್ನೆ ಕೇಳಬೇಕು ಅಂತ ಮತ್ತೆ ಪ್ರಶ್ನೆ ಕೇಳಿದ್ರು, ಇದು ಗಂಡೋ ಹೆಣ್ಣೋ? ಮತ್ತೆ ಅವನು ಕವಡೆ ಹಾಕಿದ, ಮತ್ತೆ ಹೇಳ್ದ ಇದು ಹೆಣ್ಣು ಪಕ್ಷಿ. ಎರಡೂ ಪ್ರಶ್ನೆಗಳಿಗೆ ಸರಿ ಉತ್ತರ ಕೊಟ್ಟರು. 2014 ಮೋದಿ ನೇತೃತ್ವ. ಪ್ರಶ್ನೆ ಮುಂದೆ ಜನರ ಮುಂದೆ ಇಟ್ಟರು, ಉತ್ತರ ಕೊಟ್ವಿ, 282 ಸೀಟು. ಎರಡನೇ ಬಾರಿ ಮತ್ತೆ ಎರಡನೇ ಪ್ರಶ್ನೆ ಕೇಳಿದ್ರು, ಮತ್ತು ಉತ್ತರ ಕೊಟ್ವಿ, 303 ಸೀಟು. ಮೂರನೇ ಪ್ರಶ್ನೆ ಕೇಳಿದ್ದಾರೆ ಈಗ, ಇದು ಸತ್ತಿದೆಯೋ ಬದುಕಿದೆಯೋ ಅಂತ. ಈಗ ಜ್ಯೋತಿಷ್ಯಕಾರ ಬಹಳ ಯೋಚನೆ ಮಾಡಿ ಕವಡೆ ಹಾಕೋಕ್ ಮುಂಚೆನೆ ಅವನಿಗೆ ಇವ್ರ ಹಂಚಿಕೆ ತಿಳಿಯಿತು. ಇದು ಬದುಕಿದೆ ಅಂದ್ರೆ ಹಂಗೆ ಕತ್ತು ಹಿಚ್ಚಿ ಬಿಡ್ತಾರೆ, ಸತ್ತು ಹೋಗುತ್ತೆ, ಜ್ಯೋತಿಷ್ಯ ಸುಳ್ಳಾಗತ್ತೆ. ಸತ್ತಿದೆ ಅಂತ ಹೇಳಿದ್ರೆ ಆ ಕೈ ಬಿಟ್ಬಿಡ್ತಾರೆ, ಹಾರು ಹೋಗುತ್ತೆ, ಜ್ಯೋತಿಷ್ಯ ಸುಳ್ಳಾಗತ್ತೆ. ಅವನು ಯೋಚನೆ ಮಾಡಿ ಉತ್ತರ ಕೊಟ್ಟ, ಇದರ ಜೀವ ನಿಮ್ಮ ಕೈಯಲ್ಲಿದೆ ಅಂತ. ನಾವೆಲ್ಲ ಮತ್ತೊಮ್ಮೆ ಮೋದಿ ಮತ್ತೊಮ್ಮೆ ಮೋದಿ ಅಂತ ಹೇಳ್ತಾ ಇದ್ದೀವಿ. ಮೋದಿ ಪ್ರಧಾನಮಂತ್ರಿ ಮಾಡೋದು ಯಾರ ಕೈಯಲ್ಲಿದೆ? ನಮ್ಮ ಕೈಯಲ್ಲಿದೆ. ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರೆ, ಪರಿಶ್ರಮದಿಂದ ಕೆಲಸ ಮಾಡಿದ್ರೆ, ಯೋಜನಾಬದ್ಧವಾಗಿ ಕೆಲಸ ಮಾಡಿದ್ರೆ, ಕೈಕಾಲು ಹಿಡಿದು ಕೆಲಸ ಮಾಡಿದ್ರೆ, ಕೈಕಾಲಲ್ಲಿ ಜಾಡಿಸಿ ಅಲ್ಲ, ಕೈಕಾಲು ಹಿಡಿದು ಕೆಲಸ ಮಾಡಿದ್ರೆ ಮತ್ತೊಮ್ಮೆ ಮೋದಿ. ನನ್ನ ದೇಶ ಜಗತ್ತಿನಲ್ಲಿ ತಲೆ ಎತ್ತಿ ನಿಲ್ಲೋದಕ್ಕೆ ಒಂದು ದೊಡ್ಡ ಶಕ್ತಿ ಬರುತ್ತೆ. ಮೋದಿಯವರು ಹೇಳಿದ್ದಾರೆ, ಇದು ಟ್ರೈಲರ್ ಮಾತ್ರ 10 ವರ್ಷದ್ದು ಅಂತ, ಪಿಕ್ಚರ್ ಅಭಿ ಬಾಕಿ ಹೇ. ಟ್ರೈಲರೇ ಈ ನಮೂನೆ ಇರಬೇಕಾದ್ರೆ ಪಿಕ್ಚರ್ ಇನ್ನೆಂಗಿರ್ಬೋದು? ಅದಕ್ಕಾಗಿ ನಾನು ನಿಮ್ಮ ಹತ್ರ ವಿನಂತಿ ಮಾಡ್ತೇನೆ, ಇದು ನಮ್ಮ ಭವಿಷ್ಯವನ್ನ ಮತ್ತು ನಮ್ಮ ದೇಶದ ಭವಿಷ್ಯವನ್ನು ನಿರ್ಧರಿಸುವ ಚುನಾವಣೆ. ಆ ಭವಿಷ್ಯ ನಮ್ಮ ಕೈನಲ್ಲಿದೆ. ಪ್ರತಿಯೊಂದು ಮನೆಗೆ ಮನವರಿಕೆ ಮಾಡಿ. ಸುಳ್ಳು ಸುಳ್ಳು ಪ್ರಶ್ನೆಗಳ ಮೂಲಕ ಮೋಸ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಮೋದಿಯನ್ನು ಅಧಿಕಾರದಿಂದ ದೂರ ಇಡಬೇಕು ಅಂತ ಹೊರಟಿದ್ದಾರೆ. ಅವರ ಸುಳ್ಳು ಪ್ರಶ್ನೆಗಳು, ಬಿಜೆಪಿ ಬಂದ್ರೆ ಸಂವಿಧಾನ ಬದಲಾಯಿಸುತ್ತೆ ಅನ್ನೋದು ಒಂದು ಸುಳ್ಳು, ಮೀಸಲಾತಿ ತೆಗಿತಾರೆ ಅನ್ನೋದು ಒಂದು ಸುಳ್ಳು. ನಾವು ಅಂಬೇಡ್ಕರ್ ಅವರಿಗೆ ಕೊಟ್ಟ ಗೌರವವನ್ನು ನೆನಪು ಮಾಡಬೇಕು, ಸಂವಿಧಾನ ಬಲಗೊಳಿಸೋದಕ್ಕೆ ಮಾಡಿದ ಕ್ರಮವನ್ನು ನೆನಪು ಮಾಡಬೇಕು. ನವೆಂಬರ್ 26ನೇ ತಾರೀಕನ್ನು ಸಂವಿಧಾನ ಗೌರವ ದಿವಸ ಅಂತ ಆಚರಿಸೋದಕ್ಕೆ ಪ್ರಾರಂಭ ಮಾಡಿದ್ದು ನನ್ನ ಮೋದಿಯವರು ಪ್ರಧಾನಮಂತ್ರಿ ಆದ್ಮೇಲೆ ನೆನಪು ಮಾಡಬೇಕು. ಅಂಬೇಡ್ಕರ್ ಅವರ ಪಂಚಧಾಮಗಳನ್ನ ಪಂಚತೀರ್ಥಗಳನ್ನಾಗಿ ಅಭಿವೃದ್ಧಿಪಡಿಸಿದ್ದು ಅದು ನನ್ನ ಮೋದಿ ಪ್ರಧಾನಮಂತ್ರಿ ಆದ್ಮೇಲೆ ಅನ್ನೋದನ್ನ ನೆನಪು ಮಾಡಬೇಕು. ಬಡ್ತಿ ಮೀಸಲಾತಿಯ ಪ್ರಶ್ನೆ ಬಂದಾಗ ಸುಪ್ರೀಂ ಕೋರ್ಟ್ಗೆ ಬಡ್ತಿ ಮೀಸಲಾತಿ ಪರವಾಗಿ ಅಫಿಡವಿಟ್ ಕೊಟ್ಟಿದ್ದು ಅದು ನನ್ನ ಮೋದಿ ಸರ್ಕಾರ ಅನ್ನೋದನ್ನು ನೆನಪು ಮಾಡಬೇಕು. ಯಾರಿಗೂ ತಾರತಮ್ಯ ಮಾಡದೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನೋ ಮಂತ್ರದ ಜೊತೆಗೆ ಕೆಲಸ ಮಾಡ್ತಿರೋದು ನನ್ನ ಬಿಜೆಪಿ ಸರ್ಕಾರ ಅನ್ನೋದನ್ನ ನೆನಪು ಮಾಡಬೇಕು. ಹೀಗೆ ನೆನಪು ಮಾಡೋದ್ರ ಮೂಲಕ ಇದು ದೇಶ ಗೆಲ್ಲಿಸುವ ಚುನಾವಣೆ ಅನ್ನೋದನ್ನು ಮನವರಿಕೆ ಮಾಡಿಕೊಡ್ಬೇಕು. ಹಾಗಾದಾಗ ಮಾತ್ರ ನನ್ನ ಮೋದಿ ಪ್ರಧಾನಮಂತ್ರಿ ಆಗ್ತಾರೆ, ನನ್ನ ದೇಶ ಜಗತ್ತಿನ ಎದುರುಗಡೆ ತಲೆ ಎತ್ತಿ ನಿಲ್ಲುತ್ತೆ. ಇಷ್ಟು ಸಂಗತಿಗಳು ಸಾಕು ಅಂತ ನನ್ನ ಭಾವನೆ. ನಿಮ್ಮಲ್ಲಿ ಮತ್ತೆ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೀನಿ. ನಿಮಗೆ ಕೊಟ್ಟಿರುವ ಜವಾಬ್ದಾರಿಯ ಒಳಗೆ ಕಾರ್ಯನಿರ್ವಹಿಸಿ ಕೊಪ್ಪಳ ವಿಧಾನಸಭಾ ಕ್ಷೇತ್ರದಲ್ಲಿ ದಾಖಲೆ ಮತಗಳ ಅಂತರದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಬಹುಮತ ಕೊಡಿಸೋದ್ರ ಮೂಲಕ ನಾವು ಯಾರ ಗುಲಾಮರು ಅಲ್ಲ, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಅನ್ನೋದನ್ನ ಸಾಬೀತುಪಡಿಸ್ಬೇಕು ಅಂತ ಹೇಳಿ ವಿನಂತಿ ಮಾಡಿ. ನೋಡಿ, ಅವನು ತುದಿಗಾಲದಲ್ಲಿ ನಿಂತಿದ್ದಾನೆ, ಯಾವಾಗ ಮುಂದೆ ಬಿಡ್ತಾನೋ, ಹೋಗೋದು ಮುಗಿಸ್ತಾರೋ ಮುಗಿಸ್ತಾರೋ ಅಂತ ತುದಿಗಾಲದಲ್ಲಿ ನಿಂತಿದ್ದಾನೆ. ಹಂಗಾಗಿ ನಿಮ್ಮೆಲ್ಲರಿಗೂ ವಂದಿಸಿ, ನನಗೆ ವಿಶ್ವಾಸ ಇದೆ, ನೀವು ನಿಮ್ಮ ನಿಮ್ಮ ಬೂತಲ್ಲಿ ಲೀಡ್ ಕೊಡಿಸಿ ಬೂತ್ ಗೆಲ್ಲಿಸ್ತೀರಿ. ಬೂತ್ ಗೆಲ್ಲಿಸೋದ್ರ ಮೂಲಕ ಡಾಕ್ಟರ್ ಬಸವರಾಜ್ ಕೆ ಶರಣಪ್ಪ, ಕ್ಯಾವಟಾರ್ ಅಲ್ಲ ಅವ್ರ ಹೆಸರು, ಬಸವರಾಜ್ ಕೆ ಶರಣಪ್ಪ ಅವರನ್ನ ಮೋದಿಯವರನ್ನ ಪ್ರಧಾನಮಂತ್ರಿ ಮಾಡೋದಕ್ಕೆ ನಾವು ಗೆಲ್ಲಿಸಿ ಕಳಿಸೋಣ ಅಂತ ಹೇಳಿ ಎಲ್ಲರಿಗೂ ಒಂದ್ಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಭಾರತ್ ಮಾತಾ ಕಿ ಬಲ್, ಭಾರತ್ ಮಾತಾ ಕಿ.
ಭಾರತ್ ಒಂದು ಇವತ್ತು ವಂದನೆಗಳು. ಅಸ್ಲಾಂ ಪಾಷಾ ಅಡ್ಡೇವಾಲ 126 ಬೂತ್ ಅಧ್ಯಕ್ಷರು ಇವರು. ಲಾಲ್ ಸಾಬ್ ಕುದ್ರಿಮೋತಿ 123 ಬೂತ್ ನಂಬರ್, ನಮ್ಮ ಕೊಪ್ಪಳ ನಗರದವರು. ರಿಯಾಜ್ ಶೇಖ್ 124 ಬೂತ್ ಅಧ್ಯಕ್ಷರು. ಮತ್ತು ಅಸ್ಲಾಂ ಪಾಷಾ ಅಡ್ಡೇವಾಲ ಅವರು ನಮ್ಮ ಪಾರ್ಟಿಯಿಂದ ನಾಮಿನೇಟ್ ಮೆಂಬರು ಆಗಿದ್ರು ಮತ್ತೆ ಕಂಟೆಸ್ಟ್ ಆಗಿ ಮಾಡಿದ್ರು. ಈಗಾಗಲೇ ಇದು ನಾನು ಒಮ್ಮೆ ಹೇಳಿದ್ದಲೆ, ಭಾರತೀಯ ಜನತಾ ಪಕ್ಷದ ಸ್ವಾಭಿಮಾನದ ಚುನಾವಣೆ ಅಂತ ಇದು. ಒಬ್ಬ ವ್ಯಕ್ತಿಯ ವಿರುದ್ಧ ಬಿಜೆಪಿ ಕಾರ್ಯಕರ್ತನ ಸ್ವಾಭಿಮಾನದ ಚುನಾವಣೆ. ಧನ್ಯವಾದ.